ಸಂಯುಕ್ತ ಹೋರಾಟದ ಪರಿಚಯ ಮಾಡಿಕೊಟ್ಬಿಡ್ತೀನಿ ಒಂದು ಪ್ರಾಥಮಿಕವಾಗಿ ಒಂದು ನಿಮಿಷದಲ್ಲಿ. ಕರ್ನಾಟಕದಲ್ಲಿ 2020ರಿಂದ ಏನು ಈಗ ಡೆಲ್ಲಿಯಲ್ಲಿ ಐತಿಹಾಸಿಕವಾದ ರೈತ ಆಂದೋಲನ ನಡೀತಾ ಇತ್ತು ಡೆಲ್ಲಿ ಸುತ್ತಮುತ್ತ. ಆ ಸಂದರ್ಭದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ಒಂದು ಇಂಪ್ರೆಷನ್ ಮೇಲೆ ಕರ್ನಾಟಕದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಸ್ಥಾಪನೆ ಆದದ್ದು. ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ, ಕಾರ್ಮಿಕ ವಿರೋಧಿ ನೀತಿ, ದುಡಿಯುವ ವರ್ಗದ ನೀತಿಗಳ ವಿರುದ್ಧ ಒಂದು ಸಂಘಟನೆ ಇದು. ಸಂಘಟನೆ ಅಂದರೆ ಫ್ಲಾಟ್. ಇದರಲ್ಲಿ ಕರ್ನಾಟಕ ರೈತ ಚಳವಳಿಗಳಿದ್ದಾವೆ, ದಲಿತ ಚಳವಳಿಗಳಿದ್ದಾವೆ, ಕಾರ್ಮಿಕ ಚಳವಳಿಗಳಿದ್ದಾವೆ, ಮಹಿಳಾ ಚಳವಳಿಗಳಿದ್ದಾವೆ, ವಿದ್ಯಾರ್ಥಿ ಯುವಜನ ಚಳವಳಿಗಳು ಕೂಡ ಇದರೊಳಗೊಂಡಿದ್ದಾವೆ. ಒಂದು ಕಾಮನ್ ಉದ್ದೇಶಕ್ಕೋಸ್ಕರ ರಚನೆಯಾಗಿ ಕೆಲಸ ಮಾಡ್ತಿದ್ವಿ ಸಂಯುಕ್ತ ಹೋರಾಟ ಕರ್ನಾಟಕ. ಸಂಯುಕ್ತ ಕಿಸಾನ್ ಮೋರ್ಚಾ ಅಂತಲೇ ಇಟ್ಕೊಳ್ತಿದ್ದು. ಆದರೆ ರೈತರು, ಕಾರ್ಮಿಕರು, ದಲಿತರು, ವಿಶೇಷವಾಗಿ ಬೇರೆ ಪ್ರಗತಿಪರ ಮೂವ್ಮೆಂಟಲ್ಲಿ ಸೇರಿದ್ರಿಂದ ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ನಾವು ಹೆಸರು ಕೊಟ್ಟಿದ್ದೀವಿ. ಇದರ ಒಂದು ಪ್ರಭಾವದ ಮೇರೆಗೆ ಇಲ್ಲಿ ನಾವು ಈ ಮಾಡೆಲ್ ಮೇರೆಗೆ ಸಂಯುಕ್ತ ಕಿಸಾನ್ ಮೋರ್ಚಾದಲ್ಲಿ ಕೂಡ ಕಾರ್ಮಿಕರು ಜಂಟಿ, ಅದು ದೊಡ್ಡ ಸಂಘಟನೆ. ಡೆಲ್ಲಿಯವರು ಹೇಳೋ ಮಾತು, ನಾವು ಹೇಳೋ ಮಾತಲ್ಲ. ಡೆಲ್ಲಿ, ಉತ್ತರ ಪ್ರದೇಶ, ಬೇರೆ ಬೇರೆ ಮುಖಂಡರುಗಳು ಕರ್ನಾಟಕದಲ್ಲಿ ರೈತರು, ದಲಿತರು, ಕಾರ್ಮಿಕರು ಮತ್ತು ಪ್ರಗತಿಪರ ಸಂಘಟನೆಗಳು, ಮಹಿಳೆಯರು, ಯುವ ಜನರು, ವಿದ್ಯಾರ್ಥಿಗಳು ಒಟ್ಟಾಗಿ ಹೋರಾಟ ಮಾಡ್ತಿರೋಂಥದ್ದು ಒಂದು ಮಾದರಿ. ಆ ಮಾದರಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ಇದು ಸಂಯುಕ್ತ ಹೋರಾಟ ಕರ್ನಾಟಕದ ಒಂದು ಕಿರು ಪರಿಚಯ. ಇದರಲ್ಲಿ ಸಂಚಾಲಕರಾಗಿ ಪ್ರಾರಂಭ ದಿನಗಳಲ್ಲಿ ನಮ್ಮ ಬಯ್ಯಾರೆಡ್ಡಿ ಅವರು, GC Bayyareddy ಅವರು ಇದ್ದರು, ನಾನು ಕೂಡ ಇದ್ದೆ. ನಮ್ಮ ಜೊತೆಗೆ ಬೇರೆ ಬೇರೆ ಎಲ್ಲ ಸ್ನೇಹಿತರಿದ್ದರು. GC Bayyareddy ಅವರು ಈಗ ನಮ್ಮನ್ನು ಜೊತೆಗಿಲ್ಲ. ಸ್ನೇಹಿತರೆ, ಇವತ್ತು WTO ಬಂದಮೇಲೆ 1991ರ ಈಚೆಗೆ ಮುಕ್ತ ಮಾರುಕಟ್ಟೆ ನೀತಿ, ಹೊಸ ಆರ್ಥಿಕ ನೀತಿ, ಉದಾರೀಕರಣ ನೀತಿ ಬಂದ ಮೇಲೆ ಇಡೀ ಪ್ರಪಂಚದಲ್ಲಿ ದುಡಿಯುವ ವರ್ಗದ ಮೇಲೆ ಭಾಳ ಗಂಭೀರವಾದಂಥ ಪರಿಣಾಮಗಳು ಬೀರಿದವು. ಅವರ ಅಸ್ತಿತ್ವಕ್ಕೆ ಕೊಡ್ಲಿ ಪೆಟ್ಟು ಕೊಟ್ಟಿದೆ. ಎಲ್ಲಕ್ಕಿಂತ ನಾವು ಇಂಡಿಯಾದ ಸಾರ್ವಭೌಮತೆಗೆ ಧಕ್ಕೆಯಾಗಿದೆ. ಇಂಡಿಯಾದ ಸಾರ್ವಭೌಮತೆಗೆ ಧಕ್ಕೆ ಆದ ಮೇಲೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಆಗೇ ಆಗುತ್ತೆ. ನಾವು ಒಕ್ಕೂಟ ವ್ಯವಸ್ಥೆಗೆ ತೊಂದರೆ ಕೊಡುತ್ತೆ, ತೊಂದರೆ ಕೊಡುತ್ತೆ ಕೇಂದ್ರ ಸರ್ಕಾರ ಅಂತ ಹೇಳ್ತೀವಿ. ಅದು ಯಾವ ನೀತಿಯಿಂದ ಅಂದರೆ, ಒಂದು ಫ್ಯಾಸಿಸ್ಟ್ ಮನೋಭಾವ ಹೊಂದಿರುವಂಥ ರಾಜಕೀಯ ತತ್ವವನ್ನು ಹೊಂದಿರುವಂತಹ ಅಧಿಕಾರದಲ್ಲಿದ್ದಾಗ, ಮತ್ತೊಂದು ಈ ವಿಶ್ವ ವಾಣಿಜ್ಯ ಒಪ್ಪಂದ ನೀತಿಗಳು ಜಾರಿಗೆ ಬಂದ ಮೇಲೆ ಅವೆರಡರ ನೀತಿಗಳು ಕೂಡ ಒಂದೊಂದಕ್ಕೊಂದೊಂದು ಪೂರಕವಾಗಿವೆ, ಎಲ್ಲವನ್ನೂ ಕೇಂದ್ರೀಕರಿಸ್ತವೆ. ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾಶ ಮಾಡಿ ಒನ್ ಮ್ಯಾನು ಅಥವಾ ಡಿಕ್ಟೇಟರ್ಶಿಪ್ಪು ಅಥವಾ ಡೈರೆಕ್ಟಿವ್, ಬೇರೆ ಯಾರೋ ಡೈರೆಕ್ಟ್ ಮಾಡಿದ್ರೆ ಆಡಳಿತ ನಡೆಸಬೇಕು, ಎಲ್ಲ ನೀತಿಗಳ ಹತ್ರ ರೂಪಿಸಬೇಕು ಅನ್ನುವಂಥದ್ದು ನೀತಿ ಈಗಾಗಲೇ ರೂಪುಗೊಂಡ್ಬಿಟ್ಟಿದೆ.
ನಾವು ಇದರ ವಿರುದ್ಧ ಸಾಕಷ್ಟು ನಿರಂತರವಾಗಿ ಎಲ್ಲ ಚಳವಳಿಗಳು ಹೋರಾಟ ಮಾಡ್ತೀವಿ. ಕರ್ನಾಟಕದಲ್ಲಿ 2020ರಿಂದ ಈಚೆಗೆ ನಾನು ಕೆಲವನ್ನ ಉದಾಹರಣೆ ಕೊಡೋಕ್ಕೆ ಇಚ್ಛೆ ಪಡೋದು. ನಾವು ಯಾಕೆ ಇವತ್ತು ಒತ್ತಾಯ ಮಾಡ್ತೀವಿ ಬಜೆಟ್ ಅಂತ. ಕೇಂದ್ರ ಸರ್ಕಾರ ಕೃಷಿ ವಿರೋಧಿ ಕೃಷಿ ಮಸೂದೆಗಳನ್ನು ಜಾರಿಗೆ ತರಕ್ಕೆ ಹೊರಟಾಗ ಸುಗ್ರೀವಾಜ್ಞೆ ಇಡೀ ಇಂಡಿಯಾದ ರೈತರು ಬೀದಿಗಿಳಿದ್ರು ಲಾಕ್ಡೌನ್ ಟೈಮಲ್ಲಿ, ಕೊರೋನಾ ಟೈಮಲ್ಲಿ. ಅದಕ್ಕೆ ಬೇರೆ ಬೇರೆ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಜನಪರ ಆಲೋಚನೆ ಮಾಡೋರೆಲ್ಲರೂ ಕೂಡ ಬೆಂಬಲಿಸಿದರು. ಪ್ರಪಂಚದ ನಾನಾ ಮೂಲಗಳಲ್ಲೂ ಕೂಡ ಅದಕ್ಕೆ ಸದಾಭಿಪ್ರಾಯ ಬಂತು, ಬೆಂಬಲ ವ್ಯಕ್ತಪಡಿಸಿತು. ಆ ಟೈಮಲ್ಲಿ ಕಾಂಗ್ರೆಸ್ ಪಕ್ಷ ಆ ಮೂರು ಕೃಷಿ ಮಸೂದೆಗಳ ವಿರುದ್ಧ ತನ್ನ ನಿಲುವನ್ನು ವ್ಯಕ್ತಪಡಿಸಿದೆ. ಇದಕ್ಕೆ ನಾವು ವಿರುದ್ಧವಾಗಿದ್ದೀವಿ ಅನ್ನುವಂಥ ವಿಚಾರನ 2020ರಲ್ಲಿ ಇದೇ ರಾಹುಲ್ ಗಾಂಧಿ, ಇದೇ ಸೋನಿಯಾ ಗಾಂಧಿ, ಕಾಂಗ್ರೆಸ್ ಪ್ರಮುಖರು ಮತ್ತು ಅವರ AICB ಸಭೆಯಲ್ಲಿಯೂ ಕೂಡ ನಿರ್ಣಯಗಳನ್ನು ಮಾಡಿದ್ದಾರೆ ಈ ನಿಲುವಿಗೆ ವಿರುದ್ಧವಾಗಿ. ಆ ಟೈಮಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿ ವಿರೋಧ ಪಕ್ಷ ಇತ್ತು. ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿದ್ದರು. DK Shivakumar ಅವರು ಕಾಂಗ್ರೆಸ್ ಪಕ್ಷದ ಪಕ್ಷದ ಅಧ್ಯಕ್ಷರು, ಈಗಲೂ ಆಗಲೇ ಅವರು ಅವರೇ ಆಗಿದ್ದರು. ಆ ಮೂರು ಕಾಯ್ದೆಗಳನ್ನು ವಿರೋಧ ಮಾಡಿ ಹೋರಾಟ ಮಾಡ್ತಿರೋ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರ 2020ರಲ್ಲಿ ಕರ್ನಾಟಕದ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದಿತ್ತು, 17A B C 63 section 8ಗೆ. ಅದೇ ಟೈಮಲ್ಲಿ APMC ಆ್ಯಕ್ಟ್ಗೆ ತಿದ್ದುಪಡಿ ತಂದು ಖಾಸಗೀಕರಣ ಮಾಡೋಕ್ಕೆ ಕಾನೂನು ಮಾಡಿಬಿಡ್ತು. ಅದೇ ಟೈಮಲ್ಲಿ ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣಾ ಕಾಯ್ದೆಯನ್ನು ಕೂಡ ರೂಪಿಸ್ತು. ಕೇಂದ್ರದ ಮೂರು ಕಾಯ್ದೆಗಳು ಮತ್ತು ಇಲ್ಲಿ ಮೂರು ಕಾಯ್ದೆಗಳು ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡ್ತಿದ್ದೋ. ಆ ಟೈಮಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮ ಜೊತೆ ಬೀದಿಲಿ ಕುಂತ, ಅವರು ಬೀದಿಲಿ ಕುಂತು ಸಪೋರ್ಟ್ ಮಾಡಿದ್ದಾರೆ, ನಮ್ಮ ವೇದಿಕೆಗೆ ಬಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾವು ಅಧಿಕಾರಕ್ಕೆ ಬಂದರೆ ಎಲ್ಲ ಕಾನೂನುಗಳನ್ನು ವಾಪಸ್ ಪಡಿತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಎಲ್ಲಕ್ಕಿಂತ ಪ್ರಣಾಳಿಕೆ ರಚಿಸಿದಾರಲ್ಲ, ಚುನಾವಣೆ 2020ರ ಚುನಾವಣೆ ಪೂರ್ವ ಸಂಯುಕ್ತ ಹೋರಾಟ ಕರ್ನಾಟಕ ಗಾಂಧಿ ಭವನದಲ್ಲಿ ಒಂದು ಸಭೆ ಆಯೋಜಿಸಿದ್ದು, ಎಲ್ಲ ಪಕ್ಷದ ಅಧ್ಯಕ್ಷರು ಕೂಡ ಆಹ್ವಾನ ಮಾಡಿದ್ದು. ಕಾಂಗ್ರೆಸ್ ಅಧ್ಯಕ್ಷರು ಬಂದಿದ್ದರು ಮತ್ತು JDS ಪಕ್ಷದ ಒಬ್ಬರು ಪ್ರಮುಖರು ಬಂದಿದ್ದರು, BJP ಯಾರೂ ಬಂದಿರಲಿಲ್ಲ. ಆ ಟೈಮಲ್ಲಿ ನಾವು ಬರೆದಂಥ ಒಂದು ಪ್ರಮಾಣ ಪತ್ರಿಕೆ ಸೈನ್ ಹಾಕ್ಕೊಟ್ಟಿದ್ದಾರೆ. ಈ ಕಾಯ್ದೆಗಳನ್ನು ಎಲೆಕ್ಷನ್ ಬಂದ ಮೇಲೆ ನಾವು ವಿತಿನ್ 6 ಮಂತ್ಸ್ ಒಳಗೆ ವಾಪಸ್ ತಗೋತೀವಿ. ವಿತಿನ್ 6 ಮಂತ್ಸ್ ಒಳಗಡೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿನ ವಾಪಸ್ ತಗೋತೀವಿ, APMC act ತಿದ್ದುಪಡಿನ ವಾಪಸ್ ತಗೋತೀವಿ, ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣಾ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಒಂದು, ಕಾರ್ಮಿಕ ಕೋಡುಗಳನ್ನು ವಾಪಸ್ ತಗೋತೀವಿ, ಕಾರ್ಮಿಕ ಕೋಡುಗಳದು ಬೇರೆ ಬೇರೆ ವಿಚಾರ ಎಲ್ಲ ಸಂಘಟನೆ ವಿಚಾರಗಳನ್ನು ಬೇರೆ ಬೇರೆ ಮಾತಾಡ್ತಾ ತಗೊಳ್ತೀವಿ ಅಂತ ಹೇಳಿದ್ರು. ಆದರೆ ಇದುವರೆಗೂ ಕೂಡ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಬಗ್ಗೆ ತಗೊಳ್ತೀನಿ ಅಂತ ಹೇಳಿಲ್ಲ.
ತಗೊಳ್ತೀನಿ ತಗೊಂಡಿಲ್ಲ, ತಗೊಳ್ತೀನಿ ಅಂತ ಹೇಳಿದರೆ ತಗೊಂಡಿಲ್ಲ. ಅದನ್ನು ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಕಾಂಗ್ರೆಸ್ ಪಕ್ಷ ದೇವರಾಜ ಅರಸು ಅವ್ರ ನೇತೃತ್ವದ ಸರ್ಕಾರ ಇದ್ದಾಗ ಮಾಡಿದ್ದಂಥದ್ದು. ಅದೊಂದು ಭಾಳ ಕ್ರಾಂತಿಕಾರಿ ಕಾಯ್ದೆ ಅಂತ ವಿಮರ್ಶೆಗೆ ಒಳಪಟ್ಟಿದೆ. ವೆಸ್ಟ್ ಬೆಂಗಾಲ್ ಇರೋಂಥ ಕಮ್ಯುನಿಸ್ಟ್ ಪಕ್ಷರು ಕೂಡ ಕರ್ನಾಟಕದ ಭೂ ಸುಧಾರಣೆ ಕಾಯ್ದೆಯನ್ನು ಅಧ್ಯಯನ ಮಾಡಿರೋಂಥದ್ದನ್ನ ನಾನು ಓದಿದ್ದೀನಿ. ಕೇರಳದವರು ಅಧ್ಯಯನ ಮಾಡಿರೋದು ಓದಿದ್ದೀನಿ. ಆ ಕಾಯ್ದೆಯನ್ನು ಕೂಡಲೇ ಈ ಬಡ್ಜೆಟಲ್ಲಿ ವಾಪಸ್ ತಗೊಳ್ಬೇಕು ಅನ್ನುವಂಥದ್ದು ನಾವು ಮೊದಲಿಂದ ಹೇಳ್ತೀವಿ, ಈಗಲೂ ಕೂಡ ಪುನರುಚ್ಚಾರ ಮಾಡ್ತಿದ್ದೀವಿ. APMC ಕಾಯ್ದೆ ತಿದ್ದುಪಡಿ ಮೇಲ್ಮನೇಲಿ ಬಿದ್ದೋಗಿದೆ, ಅವ್ರದ್ದು ವಾಪಸ್ ತಗೊಳಕ್ಕೆ ಕೊಟ್ಟಾಗ ಏನೋ ಬ್ಯಾಲೆನ್ಸು, ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು, ಆ ಥರ ಬ್ಯಾಲೆನ್ಸಿವ್ ಆಗಿ ಒಂದು ಏನೋ ಒಂದು ಆ್ಯಕ್ಟನ್ನು ರೂಪಿಸಿದ್ದಾರೆ. ಅದನ್ನು ನಿಜವಾಗ ರೈತ ಸ್ನೇಹಿ ಮಾರುಕಟ್ಟೆಯಾಗಿ ಸ್ಟ್ರೆಂಥನ್ ಮಾಡಬೇಕು ಅನ್ನೋದು ಕೂಡ ನಮ್ಮ ಡಿಮಾಂಡ್, ಈಗ ಡಿಮಾಂಡ್ ಅದನ್ನು ಕೂಡ ಇವಾಗ ಒತ್ತಾಯ ಮಾಡ್ತೀವಿ. ಅದನ್ನು ಕೂಡ ಘೋಷಣೆ ಆಗಬೇಕು ಈ ಬಡ್ಜೆಟ್ ಇದೆ ಅಂತ. ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣಾ ಕಾಯ್ದೆಯನ್ನು ಕೂಡ ವಾಪಸ್ ಪಡಿಬೇಕು. ಜೊತೆಗೆ ಕೇಂದ್ರ ಸರ್ಕಾರ ಆ ಮೂರು ಕಾಯ್ದೆಗಳನ್ನು ವಾಪಸ್ ಪಡೆದಿದ್ರು ಹಿಂಬಾಗಲಿನಿಂದ ಹೊಸ ರೂಪದಲ್ಲಿ ರಾಷ್ಟ್ರೀಯ ಕೃಷಿ ಚೌಕಟ್ಟನ್ನು ಒಂದು ಪಾಲಿಸಿನೇ ಬಿಟ್ಟಿದೆ. ಕೃಷಿ ನಮ್ಮ ಪ್ರಕಾರ ಕೃಷಿ ಸಂಪೂರ್ಣ ರಾಜ್ಯ ಪಟ್ಟಿ, ಈಗ ಕನ್ಕರೆಂಟ್ ಪಟ್ಟಿ ಅಂತಾರೆ, ಕನ್ಕರೆಂಟ್ ಪಟ್ಟಿ ಸಮವರ್ತಿ ಪಟ್ಟಿಲಿದೆ ಅಂತ ಹೇಳ್ತಾರೆ. ಸಮವರ್ತಿ ಪಟ್ಟಿಲೇ ಇರಲಿ, ರಾಜ್ಯ ಸರ್ಕಾರದ ಒಪಿನಿಯನ್ ಒಳಗೆ ಅದು ಕಳಿಸಿದ್ದಾರೆ, ಪಬ್ಲಿಕ್ ಒಪಿನಿಯನ್ಗೆ ಅಬ್ಜೆಕ್ಷನ್ ಕಾಲ್ ಮಾಡಿದ್ದಾರೆ. ಹಂಗೆ ರಾಜ್ಯ ಸರ್ಕಾರನೂ ಕೂಡ ಒಕ್ಕೂಟ ವ್ಯವಸ್ಥೆಯಲ್ಲಿ ಅದರ ಅಭಿಪ್ರಾಯ ಮುಖ್ಯ ಆಗಿರುತ್ತೆ. ಈಗಾಗಲೇ ಪಂಜಾಬು ಡೆಲ್ಲಿ ಸರ್ಕಾರಗಳು ಅವು ಒಪ್ಪಲ್ಲ ಅಂತ ತಿರಸ್ಕಾರ ಮಾಡಿದ್ದಾವೆ. ಅದನ್ನು ರಾಜ್ಯ ಸರ್ಕಾರ ಒಪ್ಪಲ್ಲ ಅಂತ ಈ ಬಡ್ಜೆಟ್ ಅಧಿವೇಶನದಲ್ಲಿ ಮತ್ತು ರಾಜ್ಯಪಾಲರ ಭಾಷಣದಲ್ಲಿ ಅದು ಬರಬೇಕು ಅನ್ನುವಂಥದ್ದನ್ನ ನಾವು ಒತ್ತಾಯ ಮಾಡ್ತಾಯಿದ್ವಿ. ಎಲೆಕ್ಟ್ರಿಸಿಟಿ ಆ್ಯಕ್ಟ್ 2020, 1910ರ ಒಂದು ಕಾಯ್ದೆ ಇದೆ, ಬ್ರಿಟಿಷ್ ಇಂಡಿಯಾದಲ್ಲಿ ಮಾಡಿದಂಥ ಎಲೆಕ್ಟ್ರಿಸಿಟಿ ಆ್ಯಕ್ಟು. ಅದಕ್ಕೆ 2003ರಲ್ಲಿ ವಾಜಪೇಯಿ ಅವರು ಇದ್ದಾಗ ಒಂದು ತಿದ್ದುಪಡಿ ಆಗಿತ್ತು. ಇವು ನರೇಂದ್ರ ಮೋದಿಯವರು ಬಂದಾಗ ಅದು ಸಂಪೂರ್ಣ ಲೆಜಿಸ್ಲೇಟಿವ್ ಇಂಟೆನ್ಸ್ ಇರುತ್ತೆ, ಎಲ್ಲವೂ ಕೂಡ ಪಬ್ಲಿಕ್ ಸೆಕ್ಟರ್ ಇರಬೇಕು, ಸರ್ಕಾರಿ ಸ್ವಾಮ್ಯದಲ್ಲಿ ಇರಬೇಕು ಅನ್ನೋದು ಬದಲಾಯಿಸಿ ಪೂರ್ಣವಾಗಿ ಉತ್ಪಾದನೆ, ವಿತರಣೆ, ಸಂಸ್ಕರಣೆ ಎಲ್ಲವೂ ಕೂಡ ಖಾಸಗಿ ಕೈಗೆ ಒಪ್ಸೋಕ್ಕೆ ತಿದ್ದುಪಡಿ ತಂದಿದೆ. ಅದನ್ನು ಪಂಜಾಬಲ್ಲಿ ಕಾಂಗ್ರೆಸ್ ಸರ್ಕಾರ ವಿರೋಧ ಮಾಡಿತ್ತು, ತೆಲಂಗಾಣದಲ್ಲಿ ವಿರೋಧ ಮಾಡಿದೆ. ಈಗ ಇದನ್ನು ಕೂಡ ನಾವು ಈ ರಾಜ್ಯದಲ್ಲಿ ಜಾರಿಗೆ ತರಲ್ಲ, ವಿದ್ಯುತ್ ಖಾಸಗಿ ಮಸೀದಿ ಅಂತ ಘೋಷಣೆ ಮಾಡಬೇಕು. ಜೊತೆಗೆ ರೈತರ ವಿಚಾರಗಳು ನಾನಾ ಇದ್ದಾವೆ. ಬಗರು ಹುಕುಂಗೆ ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ, ಭಾಳ ದೊಡ್ಡ ಹೋರಾಟ. 1991ರಲ್ಲಿ ಭೂ ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ತಿದ್ದುಪಡಿ ಆಯಿತು. ಇವರು ಯಡಿಯೂರಪ್ಪನವರು ಇವರು ಇದ್ದಾಗ, ಬಂಗಾರಪ್ಪರು ಇದ್ದಾಗ 150, 53, 57 ಲಕ್ಷಾಂತರ ಅರ್ಜಿಗಳು ಇವತ್ತು ಪೆಂಡಿಂಗ್ ಇದ್ದಾವೆ. ಆದರೆ ರೈತರಿಗೆ ಭೂಮಿ ಕೊಡದೆ ಯಾವುದೋ ಟೆಕ್ನಿಕಲ್ ಗ್ರೌಂಡ್ ಮೇಲೆ ರಿಜೆಕ್ಟ್ ಮಾಡಿ ಅದನ್ನು ವಿಲೆ ಮಾಡಬೇಕು ಅನ್ನುವಂಥ ಹುನ್ನಾರ ನಡೀತಿದೆ. ಯಾವುದೇ ಕಾರಣಕ್ಕೂ ಉಳುವ ರೈತರನ್ನ ಅವನ ಹಕ್ಕನ್ನು ಕಿತ್ಕೊಳ್ಬಾರ್ದು, ಅವ್ರು ಎಲ್ಲರಿಗೂ ಕೂಡ ಸಾಗುವಳಿ ಕೊಡಬೇಕು ಅನ್ನೋದು ಕೂಡ ಇಲ್ಲಿ ಘೋಷಣೆ ಆಗಬೇಕು ಅನ್ನೋಂಥ ಪ್ರಮುಖವಾದ ವಿಚಾರ.
ಜೊತೆಗೆ ಕೃಷಿ ಬೆಲೆ ಆಯೋಗ ಇದೆ. ಕರ್ನಾಟಕ ಸರ್ಕಾರ 2013-18 ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಿದ್ದರು ಆವಾಗಲೂ ಕೂಡ ಒಂದು ದೇಶದಲ್ಲೇ ಕೃಷಿ ಬೆಲೆ ಆಯೋಗನ ಒಂದು ಮಾದರಿಯಾಗಿ ಮಾಡಿದ್ರು. ಆದರೆ ಕೃಷಿ ಬೆಲೆ ಆಯೋಗ ಮಾಡಿದ್ರೆ ಅದಕ್ಕೊಂದು ಸ್ಟ್ರೆಂಥನ್ ಮಾಡಿಲ್ಲ, ಅಲ್ಲಿಲ್ಲದ ಯಾವ ಥರ ಇದೆ ಅದು. ಅದರಿಂದ ಅದಕ್ಕೆ ಲೀಗಲ್ ಸ್ಯಾಂಟಿಟಿ ಕೊಡಬೇಕು, ಅದರ ವರದಿಗಳನ್ನು ಜಾರಿ ತರಬೇಕು. ಪ್ರಕಾಶ್ ಕಮ್ಮಾಡಿಯವರು ಕೆಲವು ಅಂಶಗಳನ್ನು ಬೆಳಕು ಚೆಲ್ಲಿದ್ದಾರೆ. ಬೆಲೆ ಬಿದ್ದಾಗ 12 ಬೆಳೆಗಳಿಗೆ ರಾಜ್ಯ ಸರ್ಕಾರ ಇಂಟರ್ವೆನ್ಷನ್ ಆಗಬೇಕು, ಆವರ್ತ ನಿಧಿ ಇಡಬೇಕು ಅಂತ. ಕೃಷಿ ಬೆಲೆ ಆಯೋಗವನ್ನು ಸ್ಟ್ರೆಂಥನ್ ಮಾಡಿ ಆ ಮೂಲಕ ರೈತರನ್ನ ಇಲ್ಲಿ ರಕ್ಷಣೆ ಮಾಡಬೇಕು, ಮಾರುಕಟ್ಟೆ ಪ್ರವೇಶ ಮಾಡಬೇಕು ಅನ್ನೋದು ಕೂಡ ಒಂದು ಡಿಮಾಂಡ್ ಇಟ್ಟಿದ್ದೀವಿ ನಾವು. ಜೊತೆಗೆ MSP ಬಗ್ಗೆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಏನು ಮಾಡ್ಬೋದು ನೋಡ್ಬೋದು. ಕೇಂದ್ರ ಸರ್ಕಾರವನ್ನು ಬೊಟ್ಟು ಮಾಡಿ ತೋರಿಸೋದಲ್ಲ. MSP ಮಾಡೋ ನೀತಿ ಕೇಂದ್ರ ಸರ್ಕಾರದಿರ್ಬೋದು. ಕೃಷಿ ಬೆಲೆ ಆಯೋಗದ ಮುಖಾಂತರ ರೆಕಮೆಂಡ್ ಮಾಡಿದಾಗ MSPನ ಸ್ವಾಮಿನಾಥನ್ ವರದಿ ಪ್ರಕಾರ ಕೊಡೋಕ್ಕೆ ಸಾಧ್ಯತೆ ಮಿತಿ ಒಳಗೆ ರಾಜ್ಯ ಸರ್ಕಾರಕ್ಕಿದೆ. ಅದಕ್ಕೇನು ಜಾಸ್ತಿ ದುಡ್ಡು ಬೇಕಾಗಿಲ್ಲ. ಒಂದು 10,000 ರಿಂದ 15,000 ಕೋಟಿ ಆವರ್ತನ ನಿಧಿ ಇಟ್ಟರೆ ಸಾಕು ಪ್ರತಿ ವರ್ಷ. 10,000 ರಿಂದ 15,000 ಕೋಟಿನೂ ಕೂಡ ಪೂರ್ತಿ ಪರಿಚಯ ಆಗಲ್ಲ ಬೆಲೆ ಬಿದ್ದಾಗ ಪ್ರವೇಶ ಮಾಡೋಕ್ಕೆ. ಅದಕ್ಕೆ ನಾವು ಇನ್ನೊಂದು ಸಜೆಸ್ಟ್ ಮಾಡಿದ್ವಿ, ಎಕ್ಸ್ಪರ್ಟ್ಗಳು, ರೈತ ಚಳವಳಿಯವರು, ಆರ್ಥಿಕ ತಜ್ಞರು ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡೋ, ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡೋ ತಜ್ಞರೆಲ್ಲ ಮಾಡಿ PDS ಮೂಲಕ ಇಲ್ಲಿ ಜೋಳ, ರಾಗಿ, ಎಣ್ಣೆಕಾಳು ತಗೋಬೇಕು ಅಂತ ಹೇಳಿದ್ವಿ. ಅದು ಕೂಡ ನಾವು ಕೃಷಿ ಬೆಲೆ ಆಯೋಗದ ಮುಖಾಂತರನೇ ಒಂದು ರೆಕಮೆಂಡ್ ಮೇಲೆ ಖರೀದಿ ಮಾಡ್ಬೋದು, ನೇರ ಖರೀದಿನ. ಈ ಥರದ ಹಲವಾರು ರೈತರ ವಿಚಾರ ಇದ್ದಾವೆ, ಕಾರ್ಮಿಕರ ವಿಚಾರ ಇದ್ದಾವೆ, ದಲಿತ ಚಳವಳಿ, ದಲಿತ ಸಮುದಾಯದ ವಿಚಾರಗಳಿದ್ದಾವೆ, ವಿದ್ಯಾರ್ಥಿಗಳು ಸಂಬಂಧಪಟ್ಟಿದ್ದಾವೆ, ಮಹಿಳೆಯರು ಸಂಬಂಧಪಟ್ಟಿದ್ದಾವೆ. ಇವುಗಳನ್ನು ಮುಖ್ಯಮಂತ್ರಿಯವ್ರಿಗೆ ಇವತ್ತು ನಾವು ಒತ್ತಾಯ ಪತ್ರ, ಹಕ್ಕೊತ್ತಾಯ ಪತ್ರವನ್ನು ತಲುಪಿಸ್ತೀವಿ. ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ ನಾವು. ಸುಮ್ಮನೆ ಕೊಟ್ಟು ಬರೋದಿಲ್ಲ, ಬೇಡಿಕೆ ಕೊಡೋದಿಲ್ಲ. ಈಗಾಗಲೇ ಹಲವಾರು ಸಲ ಚರ್ಚೆ ಮಾಡಿದ್ದೀವಿ. ನೀವು ಏನು ಹೇಳಿದ್ರೆ ಅದು ಮಾಡಿ ಅಂತ, ಹೊಸದಾಗಿ ಏನು ಕೇಳ್ತಿಲ್ಲ. ಮಾತು ತಪ್ಪಬೇಡಿ. ಮಾತು ತಪ್ಪಿದ್ರೆ ಈ ಸರ್ಕಾರದ ವಿರುದ್ಧ ನಾವು ಸಂಘರ್ಷಾತ್ಮಕ ಹೋರಾಟವನ್ನು ಮಾಡ್ತೀವಿ ಅನ್ನೋಂಥ ಎಚ್ಚರಿಕೆಯನ್ನು ಕೊಟ್ಟು ಬರ್ತೀವಿ. ಈ ಸಂಬಂಧ ಈ ತಿಂಗಳ 12, 13, 7ನೇ ತಾರೀಕು ಬಡ್ಜೆಟ್ ಆದಮೇಲೆ 12, 13 ನಾವು ಬೆಂಗಳೂರಿನಲ್ಲಿ 2 ದಿನದ ಒಂದು ವಿಚಾರಗೋಷ್ಠಿಯನ್ನು ಮಾಡ್ತೀವಿ, ಸಂವಾದಗಳು ಮಾಡ್ತೀವಿ. ಈ ಬಡ್ಜೆಟ್ ಬಗ್ಗೆ ಸಂಪೂರ್ಣ ಅವಲೋಕನ ಮಾಡಿ, 7ನೇ ತಾರೀಕು ಬಡ್ಜೆಟ್ ಏನು ಮಣ್ಣೆ ಆಗುತ್ತೆ ಸಂಪೂರ್ಣ ಅವಲೋಕನ ಮಾಡಿ, ಅದು ನಮ್ಮ ಪರವಾಗಿ ನೀತಿ ಇದೆಯೋ ಅಥವಾ ಇಲ್ವೋ, ಅದು ನಮ್ಮ ಪರ ನೀತಿ ಇಲ್ಲದೇ ಇದ್ದರೆ ಈ ಸರ್ಕಾರದ ವಿರುದ್ಧ ನಿರಂತರ ಹೋರಾಟವನ್ನು ಪ್ರತಿ ಗ್ರಾಮ, ಪ್ರತಿ ಕುಟುಂಬಕ್ಕೂ ಕೂಡ ತಗೊಂಡು ಹೋಗುವಂಥ ಹೋರಾಟವನ್ನು, ಸಂಯುಕ್ತ ಹೋರಾಟ, ರೈತ, ಕಾರ್ಮಿಕ, ದಲಿತ ಮತ್ತು ಎಲ್ಲ ಸಂಘಟನೆಗಳು ಸೇರಿರುವಂಥವ್ರು ಸಂಘಟಿತ ಹೋರಾಟಕ್ಕೆ ಅವತ್ತು 12ನೇ ತಾರೀಕು ನಿರ್ಣಯ ಮಾಡ್ತೀವಿ. ಆ ವಿಚಾರದ ಬಗ್ಗೆ ನಾನು ಈ ಪ್ರಸ್ತಾಪ ಮಾಡಿದ್ದೀನಿ.